ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ತಾಲ್ಲೂಕಿನ ಕೆರೆಗಳಿಗೆ ನದಿ ಮೂಲಗಳಿಂದ ನೀರು ತುಂಬಿಸಬೇಕೆಂದು ಒತ್ತಾಯಿಸಿ ಕೆರೆ ನೀರಿಗಾಗಿ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಶಾಸಕರು, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ.ಎಸ್.ನಿರಂಜನ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ವಿರೋಧ ಪಕ್ಷದ ನಾಯಕರು, ಶಾಸಕರಾದ ಆರ್. ಅಶೋಕ್, ಲೋಕಸಭಾ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಒಡೆಯರ್, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಶಾಸಕ ಸಿ.ಎಸ್.ನಿರಂಜನ್ ಕುಮಾರ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ತದನಂತರ ಪಕ್ಷದ ಮುಖಂಡರು ಮಾತನಾಡಿ, ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಇನ್ನೂರ ಇಪ್ಪತ್ತು ಕೋಟಿ ರೂ ಅನುದಾನ ಕೊಟ್ಟಿದ್ದು, ಇಪ್ಪತ್ತಾರು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಚಾಲನೆ ನೀಡಿ ತದನಂತರ ನೂರ ಇಪ್ಪತ್ತು ಕೆರೆಗಳಿಗೆ ನೀರು ತುಂಬಿಸುವ ಪ್ರಕ್ರಿಯೆಗೆ ಡಿಪಿಆರ್ ಮಾಡಿಸಿದ್ದು ಬಿಜೆಪಿ ಸರ್ಕಾರದ ಆಡಳಿತ ಅವಧಿಯಲ್ಲಿ. ಆದರೆ ಇಂದಿನ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಹಾಗೂ ಕ್ಷೇತ್ರದ ಶಾಸಕರು ಹಾಳುಗೆಡವಿದ್ದಾರೆ ಎಂದು ಆರೋಪಿಸಿದರು. ತದನಂತರ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಮಾಜಿ ಶಾಸಕರುಗಳಾದ ಬಾಲರಾಜು, ಎನ್ ಮಹೇಶ್, ನಾಗೇಂದ್ರ, ಹರ್ಷವರ್ಧನ್, ಮುಖಂಡರುಗಳಾದ ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪ, ಮಂಡಲ ಅಧ್ಯಕ್ಷ ಸಿ ಮಹದೇವಪ್ರಸಾದ್, ಹುಂಡೀಪುರ ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಅಥವಾ ಗುಂಡ್ಲುಪೇಟೆಯಲ್ಲಿರ್ಬೋದು, ಅಥವಾ ಧಾರವಾಡದಲ್ಲಿರ್ಬೋದು, ಗುಲ್ಬರ್ಗದಲ್ಲಿರ್ಬೋದು, ಎಲ್ಲೇ ಹೋರಾಟ ಮಾಡ್ತಿದ್ರೆ ನಾವು ಅವರ ಜೊತೆಯಲ್ಲಿದ್ದೇವೆ. ಇವತ್ತು ಬಂದಿರತಕ್ಕಂತ ನಾವು ಮುಖಂಡರು ಒಂದೇ ವಾಗ್ದಾನವನ್ನು ಮಾಡ್ತೇವೆ, ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ವಿಚಾರಗಳನ್ನ ಅಧಿವೇಶನದಲ್ಲೂ ಕೂಡ ನಾವು ಇದನ್ನ ಪ್ರಸ್ತಾಪ ಮಾಡ್ತೇವೆ. ಈ ಸಮಸ್ಯೆಗಳನ್ನ ತಕ್ಷಣ ಪರಿಹಾರ ಮಾಡಬೇಕು ಅಂತೇಳಿ ಇವತ್ತು ಕೂಡ ಒತ್ತಾಯ ಮಾಡ್ತೇವೆ, ಸದನದಲ್ಲೂ ಕೂಡ ಒತ್ತಾಯ ಮಾಡ್ತೇವೆ. ಈಗ ಅಶೋಕ್ ಅವರಾಗಿರ್ಬೋದು, ನಾವು ಯದುವೀರ್ರವರು, ಮುಖಂಡರೆಲ್ಲರೂ ಬಂದಿರೋದು ಕೂಡ ಈ ನಿಮ್ಮ ನಿಮ್ಮ ಹೋರಾಟ ಏನಿದೆಯೋ ಇದೇ ಹೋರಾಟ ಇವತ್ತು ನಾವು ನೀರನ್ನ ತುಂಬಿಸ್ತಕ್ಕಂಥ ವಿಚಾರದಲ್ಲೂ ಕೂಡ ಮಾಡ್ತಿದ್ದೇವೆ. ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇವೆ. ಈ ಹೋರಾಟಕ್ಕೆ ನಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಬಿಡೋಣ ಮದೋಣ. ಸರ್ ಈ ಕಡೆ, ಸರ್ ಈ ಕಡೆ ಹಿಂದೆ.
ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ. ವಿಧಾನಸಭೆ ಅಧಿವೇಶನದಲ್ಲಿ ಇದನ್ನ ಪ್ರಸ್ತಾವನೆಯನ್ನ ಈಗಾಗ ನಾವು ಮಾಡ್ತೀವಿ. ಧನ್ಯವಾದ.
ಐಸಿಯುನಲ್ಲಿದೆ, ಆಸ್ಪತ್ರೆಯಲ್ಲಿದೆ. ಆದ್ರಿಂದ ಪಾಪ ಅವ್ರಿಗೆ ಕೇಳಿಸಲ್ಲ. ನಾವು ಕೇಳಿದ್ರು ಕೂಡ ಅವ್ರ ಐಸಿಯು ಇಂದ ಜನರಲ್ ವಾರ್ಡ್ ತಂದು ಹಾಕೋವರೆಗೂ ಅವ್ರಿಗೆ ಕೇಳಿಸಲ್ಲ. ಪರಿಸ್ಥಿತಿ ಹೆಂಗಿದೆ ನೀವೇ ಹೇಳಿ. ಯಡಿಯೂರಪ್ಪ ಸಾಹೇಬರ ಬಗ್ಗೆ ಬಹಳ ಮಾತಾಡಿದ್ರು ಮುಖಂಡರುಗಳು. ಅವ್ರೇನಾದ್ರೂ ಅಧಿಕಾರದಲ್ಲಿ ಇದ್ದಿದ್ರೆ ನೀರ್ ಬಿಡಿ ಅಂದ್ರೆ ನಾನು ಬಿಡಲ್ಲ ಅಂತಿದ್ರ? ಕೇಳ್ತಿದ್ರು ಬಿಟ್ಬಿಡೋರಲ್ರಿ. ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ತಜ್ಞರು, ಅವರು ಅವರು ಮುಖ್ಯಮಂತ್ರಿ ಇದ್ದಿದ್ರೆ ನೀರ್ ಬಿಡಿ ಅಂತ ಕೇಳ್ಬೇಕಾಗಿತ್ತ ನೀವು? ಅವರೇ ಬಿಟ್ಟು ಬಿಡ್ತಿದ್ರು. ಅದ್ಯಾರೋ ಒಬ್ರು ಹೇಳ್ತಿದ್ರಲ್ಲಪ್ಪ, ನಮ್ಮಪ್ಪ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟವ್ರೆ, ಆ ಕೃಷ್ಣರಾಜೇಂದ್ರ ಒಡೆಯರ್ಗಿಂತ ನಮ್ಮವರು ನಮ್ಮಪ್ಪ ಬಹಳ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟವ್ರು ಅವ್ರಿಗಿಂತ ಒಡೆಯರ್ಗಿಂತ ಅಂತ. ಅದ್ ಯಾರು ಕರಿಯಪ್ಪ ಅವ್ರನ್ನಿಲ್ಲಿ ಎಲ್ಲಿದಾರ? ಬುರುಡೆ, ಆ ಬುರುಡೆ ದಾಸ ಎಲ್ಲಿ ನೋಡ್ರಿ? ಮೈಸೂರು ಮಹಾರಾಜರ ಹೆಸರು ಇನ್ನೂ ಸಾವಿರ ವರ್ಷ ಹೇಳಿದ್ರು, ಅವ್ರ ಸೇವೆ ಮಾಡಿದ್ರು ನಾವು ಸಾಕಾಗಲ್ಲ. ಅಷ್ಟು ಕೊಡುಗೆ ಇದೆ ಅವ್ರಿಗೆ. ಅವ್ರಿಗೆ ಹೋಲಿಕೆ ಮಾಡ್ತಕ್ಕಂಥದ್ದನ್ನು ನಿಮಗೆ ಮಾನ ಮರ್ಯಾದೆ ಇದೇನ್ರಿ? ಆ ನಾಚಿಕೆ ಆಗಲ್ವಾ ನಿಮಗೆಲ್ಲ? ಕ್ರಾಂತಿ ಮಾಡ್ಬಿಟ್ಟವ್ರಂತೆ. ಕ್ರಾಂತಿ ಶುರುವಾಗ್ಯದಲ್ರಿ. ಅಶೋಕಣ್ಣ ಹೇಳಲಿಲ್ವಾ ನವೆಂಬರ್ ಕ್ರಾಂತಿ ಬರ್ತಾ ಇದೆ ಅಂತ? ನವೆಂಬರ್ ಕ್ರಾಂತಿ ಶುರುವಾಗ್ಬಿಟ್ಟು ಅವ್ರಿಗೆ ನಿನ್ನೆಯಿಂದ ವಾಂತಿ ಶುರುವಾಗ್ಬಿಟ್ಟದೆ. ಏನು ಐದು ವರ್ಷ ನಾನೇ ಇಲ್ಲಿ ನೋಡಿದ್ರೆ ಇನ್ನೊಬ್ರು ಇಪ್ಪತ್ತೊಂದು ಇಲ್ಲ ಇಪ್ಪತ್ತಾರಕ್ಕೆ ನಾನೇ ಅಂತ ಅವ್ರಂತಾರೆ. ನೀರ್ ಬಿಡ್ರಿ ಇಲ್ಲಿ. ಈ ಮಳೆಗಾಲದಲ್ಲಿ ನೀರುಗಳನ್ನ ತುಂಬಿಸದೇನು ಬೇಸಿಗೆಯಲ್ಲಿ ಬರ್ತೀರಾ ನೀವು ನೀರ್ ತುಂಬಿಸಕ್ಕೆ? ನಿಮ್ಮ ಸಮಸ್ಯೆ ನಮಗೆ ಬೇಕಾಗಿಲ್ಲ. ರೈತರ ಸಮಸ್ಯೆ ದೊಡ್ಡ ಸಮಸ್ಯೆ ಇವತ್ತು ಪ್ರಾರಂಭ ಆಗಿದೆ. ಇಡೀ ರಾಜ್ಯದಲ್ಲಿ ರೈತರು ಇವತ್ತು ಬೀದಿಗೆ ಬಂದಿದ್ದಾರೆ. ಆ ರೈತರ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ನಿಂತಿದೆ ಇವತ್ತಿನ ದಿವಸ. ಇಲ್ಲಿ ಬಂದಾಗಲೂ ಕೂಡ ರೈತರು ಅಲ್ಲಿ ಧರಣ ಕೊಡ್ತಿದ್ದಾರೆ, ಅಹೋರಾತ್ರಿ ಧರಣ. ಮುಖಂಡರೆಲ್ಲರೂ ಸೇರಿ ನಾವು ಹೋಗಿ ಅವ್ರಿಗೂ ಕೂಡ ಆಶ್ವಾಸನೆ ಕೊಟ್ಟು ಬಂದಿದ್ದೇವೆ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತ. ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರದು ಇವತ್ತು ಜನ್ಮದಿನಾಚರಣೆ. ನನಗೆ ಜನ್ಮದಿನಾಚರಣೆ ಮುಖ್ಯ ಅಲ್ಲ.
ಅಂತರ್ಜಲದ ಸಮಸ್ಯೆ, ಅಂತರ್ಜಲದ ಸಮಸ್ಯೆ ಆಯ್ತು ಮನ್ವೆ.
ಅಂತರ್ಜಲ ಎಷ್ಟು ಸಮಸ್ಯೆ ಇತ್ತು ಅಂತ ನಿಮ್ಗೆಲ್ಲ ಗೊತ್ತಿದೆ. ನಮ್ಗೆ ಸಾವಿರ ಅಡಿ ಬೋರ್ವೆಲ್ ಹೊಡೆದ್ರು ನೀರು ಬರ್ದಿರೋಂತ ಪ್ರದೇಶಗಳು ಅನೇಕ. ನಮ್ಮ ಭಾಗದಲ್ಲಿ ಬಹಳ ನೀರೇ ಸಿಗ್ತಿರ್ಲಿಲ್ಲ, ಎಷ್ಟು ಬೋರ್ ಹೊಡೆದ್ರು ನೀರ್ ಸಿಗ್ತಿರ್ಲಿಲ್ಲ. ರೈತ ಕಂಗಾಲಾಗ್ಬಿಟ್ಟಿದ್ದ. ವ್ಯವಸಾಯ ಮಾಡದೇ ಇದ್ರೆ ಹೆಂಗಪ್ಪ ನಮ್ ದಿಕ್ಕು ಅನ್ನೋ ತರದಲ್ಲಿ ಆದಂತ ಸನ್ನಿವೇಶ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮಾನ್ಯ ಯಡಿಯೂರಪ್ಪನವರು, ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂತ ಸನ್ನಿವೇಶದಲ್ಲಿ ಈ ಭಾಗದ ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆಗೆ ಅವತ್ತು ಚಾಲನೆ ಕೊಟ್ಟಂತದ್ದು. ಅವರು ಇನ್ನೂರ ಹನ್ನೆರಡು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡೋ ಮುಖಾಂತರ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸಬೇಕು ಅಂತೇಳಿ ಅವತ್ತು ಚಾಲನೆ ಕೊಟ್ರು. ಬಂಧುಗಳೇ, ರಾಜಕೀಯದಲ್ಲಿ ನಮ್ಮವ್ರು ಎಷ್ಟು ಜನ ಗೆದ್ದವ್ರೆ ಅಂತ ನೋಡ್ತಾರೆ, ಆದ್ರೆ ಯಡಿಯೂರಪ್ಪನವರು ಆತರ ನೋಡ್ಲಿಲ್ಲ. ಈ ಜಿಲ್ಲೆಯಲ್ಲಿ ಒಬ್ಬ ಒಬ್ಬ ಒಬ್ಬನೇ ಒಬ್ಬ ಬಿಜೆಪಿ ಶಾಸಕರು ಇರ್ಲಿಲ್ಲ ಅವತ್ತು. ಆದ್ರೂ ಈ ಭಾಗದ ಜನ ಜನರ ಒತ್ತಾಯದ ಮೇರೆಗೆ ಈ ಭಾಗದ ಬಡವರ ಒಂದು ಏನು ಹಾಕಾರ ಇತ್ತು ಅಂತ ಸಂದರ್ಭದಲ್ಲಿ ನನ್ನನ್ನು ಶಾಸಕನಾಗಿ ತಾವೆಲ್ಲ ಆಶೀರ್ವಾದ ಮಾಡಿದ್ರಿ. ನಾನು ನನ್ನ ಕರ್ತವ್ಯ ಏನು ಅಂತ ಅರ್ಥ ಮಾಡ್ಕೊಂಡು ಅವತ್ತು ಕೆರೆಗಳಿಗೆ ನೀರು ತುಂಬುವಂಥದ್ದು ಮೊದಲನೇ ಆದ್ಯತೆ ಅಂತ ಹೇಳಿ ಅವತ್ತು ನಮ್ಮ ಸರ್ಕಾರ ಇದ್ದಂತ ಸನ್ನಿವೇಶದಲ್ಲಿ ಪ್ರತಿ ವರ್ಷ ಏನು ಯೋಜನೆ ಜಾರಿ ಆದ್ಮೇಲೆ ಪ್ರತಿ ವರ್ಷ ಈ ಕೆರೆಗಳಿಗೆ ನೀರು ತುಂಬ್ತಾ ಇತ್ತು. ಎರಡೂವರೆ ವರ್ಷದಿಂದ ಈ ಕೆರೆಗಳಿಗೆ ನೀರು ತುಂಬುವಂತದ್ದಿರ್ಲಿ, ಕೆರೆಗಳಿಗೆ ನೀರು ತುಂಬೋದನ್ನ ಅಲ್ಲಿ ಸ್ವಿಚ್ ಮೋಟರ್ನ ಆನ್ ಮಾಡಿಸ್ಬೇಕು ಅನ್ನೋದನ್ನು ಮರ್ತು ಬಿಟ್ಟಿರುವಂತ ಈ ಶಾಸಕರು, ಇಲ್ಲಿಯ ಈ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂತಹ ಶಾಸಕರುಗಳು, ವಿಶೇಷವಾಗಿ ಗುಂಡ್ಲುಪೇಟೆಯಲ್ಲಿರುವಂತಹ ಶಾಸಕರು ರೈತರ ಬಗ್ಗೆ ಕಾಳಜಿ ಇಲ್ದಿರುವಂತದ್ದು, ಕೆರೆಗಳಿಗೆ ನೀರು ತುಂಬಿದ್ರೆ ರೈತಾಪಿ ವರ್ಗದವರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಮರೆತು ಆ ಕಡೆ ತಿರುಗಿ ನೋಡಿಲ್ದಿರುವಂತ ಸನ್ನಿವೇಶದಲ್ಲಿ ನಾವಿವತ್ತು ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡುವಂತ ಸನ್ನಿವೇಶಕ್ಕೆ ನಾವೆಲ್ಲ ಬಂದ್ ನಿಂತಿದ್ವಿ.
ವರ್ಷ ವರ್ಷ ನೀರ್ ಬಿಟ್ರುವೆ ನಮ್ಮವರೇ ನೀರ್.
ನೀವ್ ಯಾಕೆ ನೀರ್ ಬಿಡ್ತಾ ಇಲ್ಲ ಇಲ್ಲಿ? ನಿಮ್ಗೇನ್ ಮನ್ಸಿಲ್ವಾ? ನಿಮ್ಗೆ ನಿಮ್ಗೆ ರೈತರ ಕಂಡ್ರೆ ಆಗಲ್ವಾ? ನಿಮ್ಗೆ ರೈತ ಉದ್ಧಾರ ಆಗೋದ್ ಬೇಕಾಗಿಲ್ವಾ ನಿಮ್ಗೆ? ಇದು ನಮ್ಮ ಜನಗಳ ಪ್ರಶ್ನೆ ಇರುವಂತದ್ದು. ಹಾಗಾಗಿನೇ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ಹೋರಾಟವನ್ನ ಕೈಗೆತ್ಕೊಂಡಿರುವಂತದ್ದಾಗಿದೆ. ನಮ್ದು ಹೇಳಿ ಕೇಳಿ ಬಂಡೀಪುರ ಪಕ್ಕದಲ್ಲಿರುವಂತ ನಮ್ಮ ತಾಲೂಕು, ಮತ್ತೆ ನಮ್ಮ ತಾಲೂಕಿನಲ್ಲಿ ಬಂಡೀಪುರ ಇರುವಂತದ್ದು, ಅರಣ್ಯ ಅಂಚಿನಲ್ಲಿ ಅನೇಕ ಗ್ರಾಮಗಳಿರುವಂತದ್ದು. ಹಾಗಾಗಿ ಕಾಡು ಪ್ರಾಣಿಗಳ ಹಾವಳಿ ದಿನನಿತ್ಯ ಇರುವಂತದ್ದು. ಅನೇಕ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿಯನ್ನ ಎದುರಿಸಬೇಕಾದಂತ ಸನ್ನಿವೇಶದಲ್ಲಿ ನಾವಿದೀವಿ. ನಾವು ಬಂಧುಗಳೇ, ಕಾಡು ಪ್ರಾಣಿಗಳು ಬಂದು ಇಲ್ಲಿ ನಷ್ಟ ಮಾಡಿದಂತ ಸನ್ನಿವೇಶದಲ್ಲಿ ಸೂಕ್ತವಾದಂತ ಪರಿಹಾರ ಸಿಗ್ತಾ ಇಲ್ಲ. ಹಾಗಾಗಿ ಸೂಕ್ತವಾದಂತ ಪರಿಹಾರ ಕೊಡ್ಬೇಕು ಅಂತೇಳಿ ನಾವು ಅದನ್ನ ಕೇಳ್ತಿರುವಂತದ್ದು. ನಮ್ಮ ಪಕ್ಕದ ಎಚ್ ಡಿ ಕೋಟೆ ಪಕ್ಕದಲ್ಲಿ.
ಮನೆಗೆ ಹೋಗೋ ಕಾಲ ಬಂದಿದೆ ಸಿದ್ದರಾಮಯ್ಯ ಅವರಿಗೆ.
ಬಹಳ ಈ ಸರ್ಕಾರ ಬಂದ ಮೇಲೆ ರೈತರ ಪಾಲಿಗೆ ಒಂಥರ ವಿಷ ಆಗೋಗ್ಬಿಟ್ಟವ್ರೆ. ಕರ್ನಾಟಕದಲ್ಲಿ ಎಲ್ಲ ಕಡೆ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನೀವು ಸಿದ್ದರಾಮಯ್ಯನವ್ರು ಕೇಳಿ, ನಿಮ್ ಎಂ ಎಲ್ ಎನ್ ಕೇಳಿ, ನಾವು ಮಹಿಳೆಯರನ್ನೆಲ್ಲ ಬಸ್ ಹತ್ತಿಸಿರಲಿಲ್ಲ, ಆ ಬಸ್ ಹತ್ತಿಸಿದಿರಪ್ಪ, ಬಸ್ಸಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಬರ್ಬೋದು. ನಾವ್ ಅದ್ ಹೇಳಿ ಹತ್ಸಪ್ಪ ಪರವಾಗಿಲ್ಲ, ಇಲ್ಲಿ ಕೆರೆಗೆ ಸ್ವಲ್ಪ ನೀರ್ ಹತ್ಸು ಅಂತ ನಾವು ಗಲಾಟೆ ಮಾಡಕ್ ಬಂದಿರೋದು ಇವತ್ತು. ಅಲ್ವಾ? ಕರೆಕ್ಟ್ ಅಲ್ಲ? ಹತ್ಸು ಬೇಡ ಅಂತ ಹೇಳಲ್ಲ, ಕೆರೆಗೂ ನೀರ್ ಸ್ವಲ್ಪ ಹತ್ಸು, ನಿನ್ ಯೋಗ್ಯತೆ ಇದ್ರೆ, ನಿನ್ ಮಾನ ಮರ್ಯಾದೆ ಇದ್ರೆ ಹತ್ಸು ಅಂತ ಹೇಳಕ್ ಬಂದಿದ್ದೀನಿ. ಇವತ್ತು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಮಾಡೋರು ಸಿದ್ದರಾಮಯ್ಯ ಬಂದ ಮೇಲೆ, ಈ ಮನೆಯಾಳ ಸರ್ಕಾರ ಬಂದ ಮೇಲೆ ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವತ್ತು ನನಗೆ ಫೋನ್ ಫೋನ್ ಬಂತು, ಮಂಡ್ಯ ಡಿ ಸಿ ಫೋನ್ ಮಾಡಿದ್ರು. ಮಂಡ್ಯದಲ್ಲಿ ಮಂಜೇಗೌಡ ಅಂತೇಳಿ ಒಬ್ಬ ವ್ಯಕ್ತಿ, ಮಾಡನಹಳ್ಳಿಯವನು, K R Pura K R P, ಈಗ ತಾನೇ ಅವರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಡಿ ಸಿ ಆಫೀಸ್ ಮುಂದೆ ಅವರು ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆಗೆ ಮಾಡಿದ್ರು, ಅವ್ರು ಬದುಕಕ್ಕಾಗಿಲ್ಲ, ಇವತ್ತು ಸತ್ತೋಗಿದ್ದಾರೆ ಮಂಡ್ಯದಲ್ಲಿ ಡಿ ಸಿ ಆಫೀಸ್ ಮುಂದೆ. ಯಾಕೆ? ಬಗರು ಕುಮ್ದು ನಮ್ಗೆ ಜಮೀನ್ ಕೊಟ್ಟಿಲ್ಲ, ನಾನ್ ಸಾಲ ಮಾಡ್ಬಿಟ್ಟಿದ್ದೀನಿ, ಸಾಲಗಾರರು ನನ್ನ ಮನೆಯಲ್ಲಿ ಬಂದು ದಿನ ನನ್ನ ಹೊಡಿತೀನಿ ಬಡಿತೀನಿ ಅಂತ ಅವ್ರೆ, ನನ್ ವಿಧಿ ಇಲ್ಲ ಅಂತೇಳಿ ಡಿ ಸಿ ಆಫೀಸ್ ಹತ್ರ ಹೋಗಿ ಎರಡು ದಿನದಿಂದ ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಸರ್ಕಾರ ನಾನು ಏನ್ ಅನ್ಬೇಕು? ಕೊಲೆಗಡಕ ಸರ್ಕಾರ ಅಂತ ಹೇಳ್ಬೇಕಾ ಇಲ್ಲ? ಹೇಳ್ಬೇಕಾ ಬೇಡ? ಇಲ್ಲಿ ನೀರ್ಗಾಗಿ ಹೋರಾಟ. ವೈಶ್ವರ್ಗೆ ಏನಾನ ಹೋರಾಟ ಮಾಡಿದ್ದೀರಾ? ಯಾರನ್ನ ಮಾಡಿಲ್ಲ. ನೀವ್ ಯಾರು ಮಾಡಿದ್ದೀರಾ? ಹೇಳಿ ಜೋರ, ಮಾಡಿದ್ದೀರಾ? ಲೈಸೆನ್ಸ್ಗಳು ಮಾತ್ರ ಬರ್ತಾನೆ ಇರ್ತತೆ, ಹೋರಾಟ ಬೇಡ. ನೀವು ಹೋರಾಟನೇ ಮಾಡಬೇಡಿ. ನಮ್ಮೂರಿಗೆ ವೈಟ್ ಸ್ಟೋರ್ ಬೇಕು ಅಂತ ಹೋರಾಟ ಯಾರು ಮಾಡಬೇಡಿ. ಕೇಳದೆ ಕೇಳದೆ ಬರ್ತಾರೆ ವೈಟ್ ಸ್ಟೋರ್ಗಳು. ಈ ಮೆಡಿಕಲ್ ಸ್ಟೋರ್ಗಳು ಕಡಿಮೆ ಔಟವೆ, ಹಾ ಎಲ್ಲ ವೈಟ್ ಸ್ಟೋರ್ಗಳು ಜಾಸ್ತಿ ಔಟವೆ, ಎಲ್ಲ ಫಿಕ್ಸ್ ಮಾಡ್ಬಿಟ್ಟವ್ರೆ. ಹಾ ಅವ್ರು ಹೇಳಿದ್ದಾರೆ, ಸಿದ್ದರಾಮಯ್ಯ ನಾನು ಮೂವತ್ ಸಾವಿರ ಕೋಟಿ ಆದಾಯ ಬರ್ಬೇಕಾಗಿತ್ತು, ಅದನ್ನ ನಲವತ್ ಸಾವಿರ ಕೋಟಿಗೆ ಮಾಡ್ತೀನಿ, ನಾನ್ ಕುಡಿಯೋರ್ನ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಅವ್ರ ಮನೆಗೆ ಹೋಗಿ ಸರಿಯಾಗಿ ಗಲಾಟೆ ಮಾಡ್ತಾ ಇಲ್ಲ ಅಂತ ಎಣ್ಣೆ ಹೊಡೆದ್ಬಿಟ್ಟು, ಇನ್ನೊಂದ್ ಪೆಗ್ ಹೊಡೆದ್ರೆ ಜಾಸ್ತಿ ಎಣ್ಣೆ ಗಲಾಟೆ ಮಾಡ್ತಾರೆ ಅಂತ ಇನ್ನೊಂದಷ್ಟು ಜನಕ್ಕೆ ಕುಡ್ಸೋದು. ಸಿದ್ದರಾಮಯ್ಯ ಬಂದ್ಮೇಲೆ ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾವೆ, ರೈತರು ಕಷ್ಟದಲ್ಲಿದ್ದಾರೆ, ಆದ್ರೆ ಬಾರು ವೈನ್ ಸ್ಟೋರ್ಗಳು ಮಾತ್ರ ಬಹಳ ರಿಚ್ ಆಗಿದೆ. ಎಲ್ಲ ಕಡೆ ಎಲ್ಲ ಕಡೆ ಓಪನ್ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇದ್ದೀರಿ, ಈಗ ನಿರಂಜನ್ ಕುಮಾರ್ ನಮ್ಮ ಕರೆದಿರೋದೇನ್ಕೆ, ಹೋರಾಟ ಮಾಡ್ತಾ ಇರೋದೇನ್ಕೆ? ನಾವು ನೀರ್ಗಾಗಿ ಅಷ್ಟೇ. ಅದೇನ್ ಹೊಸ ಯೋಜನೆ ಅಲ್ಲ. ಹೊಸ ಮನೆ ಕಟ್ಬಿಟ್ಟಿದ್ದಾರೆ, ಮನೆ ಕಟ್ಟು.
ವರ್ಷದ ಸಂಭ್ರಮ, ಊರಿನಲ್ಲಿ ಜಾತ್ರೆ ಅಥವಾ ಯಾವುದೋ ಒಂದು ಮಹೋತ್ಸವ, ಉತ್ಸವ ಇತ್ಯಾದಿ. ಆದ್ರೆ ಇವತ್ತು ಬಹಳ ಗಂಭೀರವಾದಂತಹ ಚರ್ಚೆಗಾಗಿ ನಾವು ಬಂದಿರೋದು. ನಿಜಕ್ಕೂ ನನಗೆ ಆಶ್ಚರ್ಯ ಏನಂದ್ರೆ, ನೀರ್ ತುಂಬಿಸೋದಕ್ಕೆ ನಾವು ಹೋರಾಟ ಮಾಡೋದ್ ಬಿಡಿ, ಮನವಿ ಸಲ್ಲಿಸೋದು ಅವಶ್ಯಕತೆ ಇರಬಾರ್ದು. ಸ್ವಾಭಾವಿಕವಾಗಿ ಒಂದು ರಾಜ್ಯ ಸರ್ಕಾರ ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ಈ ಕೆಲಸವನ್ನು ಮಾಡಬೇಕಾಗಿದೆ. ನಾವೇನು ಹೋರಾಟಕ್ಕೆ ಇಳಿದು ಪಾದಯಾತ್ರೆ ಮಾಡಿ ನೀವು ನೀರ್ ತುಂಬಿಸಿ ಅನ್ನುವಂಥದ್ದು ಒಂದು ಪರಿಸ್ಥಿತಿಗೆ ಬಂದಿದ್ರೆ ನೀವು ರಾಜ್ಯ ಸರ್ಕಾರ ಯಾವ ಮಟ್ಟಕ್ಕೆ ಇಳಿದಿದೆ ಅಂತ ನೀವು ಯೋಚನೆ ಮಾಡಬೇಕಾಗಿದೆ. ಈಗಾಗಲೇ ಪ್ರತಾಪ್ ಅವ್ರು ಮಾತಾಡಿದ್ದಾರೆ. ಇಲ್ಲಿ ನೀವು ಆಯ್ಕೆ ಮಾಡೋ ಸಂದರ್ಭದಲ್ಲಿ ಇಡೀ ಹಸ್ತಕ್ಕೆ ನಿಮ್ಮ ಹೃದಯದಲ್ಲಿರುವಂಥದ್ದು ಪ್ರೀತಿ ಬಗ್ಗೆ ಮಾತಾಡಿದ್ದಾರೆ, ಯಾವ ಕಾರಣಕ್ಕೆ ಅದಾಗಿದೆ ಅಂತ. ನಮ್ಮ ಮೈಸೂರು, ಕೊಡಗು, ಚಾಮರಾಜನಗರ, ಮಂಡ್ಯ ಜಿಲ್ಲೆಯಲ್ಲಿ ಭಾಜಪಾಯಿನ ಒಬ್ಬರೇ ಎಂ ಎಲ್ ಎ ಇರೋದು. ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಬ್ಬರೇ ಎಂ ಎಲ್ ಎ ಇರೋದು. ಆದ್ರೂ ಸಹ ಇಂಥ ಒಂದು ಏನು ತವರು ಹೇಳಿ ಇಂಥ ಒಂದು ಕ್ಷೇತ್ರದಲ್ಲಿ ಇತಿಹಾಸದಲ್ಲೇ ಬಿಜೆಪಿ ಎಷ್ಟು ಜಾಸ್ತಿ ಸ್ಥಾನಗಳು ತಗೊಂಡಿಲ್ಲ. ಆದ್ರೂ ಸಹ ಶ್ರೀ ಯಡಿಯೂರಪ್ಪನವರು ತಮ್ಮ ಮುಖ್ಯಮಂತ್ರಿ ಅವಧಿಯಲ್ಲಿ ಈ ಒಂದು ಕಡೆಗೆ ಹೆಚ್ಚಿನ ಅಭಿವೃದ್ಧಿ ಕೊಟ್ಟಿದ್ದಾರೆ. ಬರೀ ನೀರಾವರಿ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಬಹಳ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಆದರೂ ಸಹ ಇಲ್ಲಿ ಜನರು ಕಾರಣಾಂತರದಿಂದ ಸ್ಪಂದಿಸಿಲ್ಲ. ನಾವು ಯೋಚನೆ ಮಾಡಿರ್ಬೇಕಾ ಬೇಕಾಗಿರೋದು ಶಾಶ್ವತವಾದ ಪರಿಹಾರಕ್ಕೋಸ್ಕರ. ನಾವು ನಾಳೆ ನಾಳೆದ್ವರೆಗೆನೆ ಯೋಚನೆ ಮಾಡೋದು. ಶಾಶ್ವತವಾದ ಪರಿಹಾರ ಬೇಕಾಗಿದ್ರೆ ನಿಜಕ್ಕೂ ಬಿಜೆಪಿ ಕಡೆ ನೀವು ನೋಡ್ಬೇಕಾಗಿರೋದು ಅತಿ ಅವಶ್ಯ. ಈಗಾಗ್ಲೇ ನೀವು ನೋಡಿದಿರ, ಪ್ರಧಾನ ಮಂತ್ರಿ ಕೇಂದ್ರ ಮಟ್ಟದಲ್ಲಿ ವಿಕಸಿತ್ ಭಾರತಕ್ಕಾಗಿ ಮುಂದುವರಿತಾವ್ರೆ. ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತದ ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ಆಗ್ಬೇಕು ಅಂತ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಅಲ್ಲ, ಭವಿಷ್ಯದಲ್ಲಿ ನಮ್ಮ ಮುಂಬರೋ ಪೀಳಿಗೆಗೂ ಕೂಡ ಅನುಕೂಲ ಮಾಡೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ನಾವು ಹೋಲಿಕೆ ಮಾಡಿದ್ರೆ ಮುಖ್ಯಮಂತ್ರಿ ಮುಂದುವರಿತಾ ಇದ್ದಾರೆ. ಇದು ನಮ್ಮ ಒಂದು ಮುಂಬರೋ ಪೀಳಿಗೆ ಬಿಡಿ, ನಮ್ಗೆಗೋಸ್ಕರ ಇವತ್ತು ನಾಳೆ ನಾಳೆದ್ರಲ್ಲಿ ಬದುಕಕ್ಕೆ ಕಷ್ಟ ಆಗ್ತಾ ಇದೆ. ಮತ್ತು ನಮ್ಮ ರೈತರು ಎಷ್ಟು ಸಂಕಷ್ಟದಲ್ಲಿ ಆಗ್ಲೇ ಇದ್ದಾರೆ. ನಮ್ಮ ರೈತ ಕೆಲಸ, ಕೃಷಿ ಕೆಲಸ ಮಾಡುವಾಗ ಇದೇನ್ ಸುಲಭ ಅಲ್ಲ, ಬಹಳ ಕಷ್ಟ ಕೆಲಸ ಇದು. ಅದನ್ನ ಆದಷ್ಟು ಆ ಸಂಕಷ್ಟಗಳು ಕಡಿಮೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದುವರಿಬೇಕಾಗಿದೆ. ಆದ್ರೆ ಇಲ್ಲಿ ಇನ್ನೂ ಅಡಚಣೆಗಳು, ಅಡಚಣೆ ಮೇಲೆ ಅಡಚಣೆಗಳು ಆಗೋದ್ರ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ನೀರ್ ತುಂಬಿಸೋದು ನಾವು ಕೇಳಬೇಕಂದ್ರೆ ಇಂಥ ಒಂದು ಪರಿಸ್ಥಿತಿಗೆ ಬಂದಿದೀವಿ ನಾವು.
ಜೊತೆಗೆ ಇಲ್ಲಿ ಸುತ್ತ ಸರಗೂರಲ್ಲಿ ಮತ್ತೆ ಇಲ್ಲೂ ಕೂಡ ವನ್ಯಜೀವಿ ಮಾನವ ಸಂಘರ್ಷ, ಇದು ನಮಗೂ ಕೂಡ ಬರ ಹತ್ರದಲ್ಲಿ ಇದು ಇದ್ರ ಬಗ್ಗೆ ಇದನ್ನ ನಮ್ ಗಮನಕ್ಕೆ ಬಂದಿದೆ. ಕೊಡಗುವಲ್ಲೂ ಕೂಡ ಇದು ನಿರಂತರವಾಗಿ ನಡೆಯುವಂಥದ್ದು. ಇದನ್ನ ನಿಯಂತ್ರಣ ಮಾಡಬೇಕಾಗಿದೆ. ಅರಣ್ಯ ಅಧಿಕಾರಿಗಳು ಒಂದಾದ್ರೂ ಗಮನಿಸಬೇಕಾಗಿದೆ, ನಮ್ಮ ರೈತರು ಪ್ರಕೃತಿಗೆ ಅನುಗುಣವಾಗಿ ಕೆಲಸವನ್ನು ಮಾಡ್ತಾರೆ. ಯಾವತ್ತೂ ಸಹ ಪ್ರಕೃತಿಗೆ ಪರ ಇರುವಂತದ್ದು ಒಂದು ಸಮುದಾಯ, ವನ್ಯಜೀವಿ ಜೊತೆಗೆ ಬದುಕುವಂಥದ್ದು ಸಮುದಾಯ ನಮ್ಮ ರೈತರು. ಅವ್ರಿಗೂ ಕೂಡ ಅದೇ ದೃಷ್ಟಿಯಲ್ಲಿ ಪರಿಸರ ಮತ್ತೆ ನಮ್ಮ ಪ್ರಕೃತಿ ವನ್ಯಜೀವಿನೂ ಕೂಡ ಒಂದ್ ರೀತಿ ನಿಯಂತ್ರಣ ಮಾಡಬೇಕು, ನಮ್ಮ ರೈತರಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ. ಅದು ಈ ಗಡಿ ಭಾಗದಲ್ಲಿ ನಿಜವಾಗ್ಲೂ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ನಾವು ಕೂಡ ಅವ್ರಿಗೆ ಇವತ್ತು ಸಲಹೆಯನ್ನು ಕೊಟ್ಟಿದ್ದೀವಿ, ಮತ್ತೆ ನಮ್ಮ ಕೂಡ ಮನವಿಯನ್ನು ಮಾಡಿದೀವಿ ಅರಣ್ಯ ಅಧಿಕಾರಿಗಳಿಗೆ. ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಗಡಿ ಭಾಗದಲ್ಲಿ ಒಳ್ಳೆ ಒಂದು ಮೂಲಸೌಕರ್ಯ ರೂಪಿಸಬೇಕಾಗಿದೆ, ಅದನ್ನು ಕೂಡ ನಾವು ಮುಂದುವರಿತಾ ಇದೀವಿ. ಈಗಾಗಲೇ ನಿಮ್ಮ ರೈತರ ಬಗ್ಗೆ ಒಂದು ನಿಮ್ಮ ಜಮೀನು ಉಳುಮೆ ಮಾಡ್ತಾ ಇರುವಂತದ್ದು ಸುಮಾರು ಅರವತ್ತು ಎಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ತಾ ಇರುವಂತದ್ದು ಸಾಗುವಳಿ ಪತ್ರವನ್ನು ಕೂಡ ಕೊಡಬೇಕಾಗಿ ಇವತ್ತು ಪಾದಯಾತ್ರೆಯನ್ನು ಮಾಡ್ತಾ ಇದೀವಿ. ಈ ಎಲ್ಲ ಮೂರು ಅಂಶ ಇಟ್ಕೊಂಡು ನಮ್ಮ ಹೋರಾಟವನ್ನು ಮುಂದುವರಿತಾ ಇದೀವಿ. ಸದಾ ನಿಮ್ ಜೊತೆಗಿದ್ದೀವಿ. ನಿಮ್ಮ ಒಂದು ಏನು ಹೋರಾಟ ಇರ್ಬೋದು, ಮುಂದೆ ಭವಿಷ್ಯದಲ್ಲಿ ನಿಮ್ಮ ಒಂದು ಪರವಾಗಿ ಒಂದು ಒಳ್ಳೆ ಆಡಳಿತ ರೂಪಿಸೋದು ಮತ್ತೆ ಅದಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಮಾಡೋದ್ರಲ್ಲಿ ನಿಮ್ ಜೊತೆಗಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಿರೋ ಹಾಗೆ ಗುಂಡ್ಲುಪೇಟೆ ನಮ್ಮ ಮೈಸೂರು ಅರಸರ ಒಂದು ಇಲ್ಲಿಂದಾನೇ ನಾವೆಲ್ಲರೂ ಬಂದಿರೋದು. ಇದಕ್ ಮುಂಚೆ ತೆರಕಣಾಂಬಿ ಒಂದು ಆ ವ್ಯವಹಾರಕ್ಕೆ ಅದಕ್ಕೆ ಬಹಳ ಪ್ರಸಿದ್ಧ ಆಗಿತ್ತು. ಚಿಕ್ಕದೇವರಾಜ ಒಡೆಯರ್ ಕಾಲದ ನಂತರ ಈ ಗುಂಡ್ಲುಪೇಟೆಗೆ ಪ್ರೋತ್ಸಾಹ ಬಂತ ಬಂತಿತ್ತು. ಅದಕ್ಕಾಗಿ ಇದೇ ಕೇಂದ್ರ ಆಗಿದೆ ಈ ಭಾಗಕ್ಕೆ. ಅದೋ ಒಂದು ನಿಟ್ಟಿನಲ್ಲಿ ಮತ್ತೆ ಹಂಗಳ ಇತ್ಯಾದಿ ನಮ್ಮ ಮೂಲ ಊರೇನೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ಹೆಚ್ಚಿನ ಪ್ರವಾಸ ಮಾಡ್ತಾ ಇರ್ತೀವಿ ಹೇಗಿದ್ದೀವಿ. ಈ ಒಂದು ಒಳ್ಳೆ ಹೋರಾಟ ಮಾಡಿದ್ದೀರಾ, ಇದರ ಮೂಲಕ ಒಂದು ಒಳ್ಳೆ ಅಭಿವೃದ್ಧಿ ಆಗ್ಲಿ. ಈಗಾಗ್ಲೇ ಮಳೆ ಒಂದು ಚಿಕ್ಕ ಹನಿ ಆಗಿದೆ, ದೇವರ ಆಶೀರ್ವಾದ. ಮುಂದೆ ನೀವು ಕೂಡ ಇದರ ಮೂಲಕ ಈ ಭಾಗಕ್ಕೆ ಮತ್ತೆ ಭವಿಷ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಆ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಒಂದು ಕಮಲ ಅರಿ ಅರಳುವಂತದ್ ಕೆಲಸದಲ್ಲಿ ನೀವು ನಮ್ ಜೊತೆಗಿರಿ ಅಂತ ವಿನಂತಿ ಮಾಡ್ತಾ ಇಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ.
ಎಂಟರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರೈತರ ಹೆಸರಲ್ಲಿ ಯಡಿಯೂರಪ್ಪ ಸಾಹೇಬರು ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಚಪ್ಪಲೆ ಹೊಡಿಬೇಡಿ, ಚಪ್ಪಲೆ ಹೊಡಿಬೇಡಿ. ಅವರು ರೈತನ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಇಲ್ಲಿಂದ ಅವ್ರ ಪರವಾಗಿ ಕೈ ಎತ್ತಕ್ಕೆ ಯಾರು ಕಳಿಸಿದ್ರ ನೀವು? ಯಾರು ಕಳಿಸಿದ್ರ? ಕೊಳ್ಳೇಗಾಲದಿಂದಲೂ ಕಳಿಸಿಲ್ಲ, ನಗರದಿಂದಲೂ ಕಳಿಸಿಲ್ಲ, ಗುಂಡ್ಲುಪೇಟೆಯಿಂದ ಕಳಿಸಿಲ್ಲ, ಹನೂರಿಂದಲೂ ಕಳಿಸ್ತಿಲ್ಲ. ಆದ್ರೆ ಮುಖ್ಯಮಂತ್ರಿಯಾಗಿ ಇದೇ ಚಾಮರಾಜನಗರಕ್ಕೆ ಬಂದಾಗ ನಮ್ಮ ಯಡಿಯೂರಪ್ಪ ಸಾಹೇಬ್ರನ್ನ ನೀವೆಲ್ಲ ಹೋಗಿ ಕೇಳ್ಕೊಂಡು ಕೆರೆಗಳಿಗೆ ನೀರ್ ತುಂಬಿಸಿ ನೀರ್ ತುಂಬಿಸಿ ಅಂತ ಕೇಳಿದಾಗ ಎಷ್ಟು ಜನ ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿದ್ರಿ ಅಂತ ಹೇಳಿ ನಿಮ್ಮನ್ನವರು ಪ್ರಶ್ನೆ ಮಾಡ್ಲಿಲ್ಲ. ಈ ಭಾಗ ಇಲ್ಲಿ ಬರಡು ಭೂಮಿ ಇದೆ, ಇಲ್ಲಿ ನಮ್ಮ ಜೈ ರೈತರ ಭೂಮಿ ಹಸನಾದ್ರೆ ಮಾತ್ರ ರೈತರ ಬೆಳಕಲ್ಲಿ ಬದುಕಲ್ಲಿ ಬೆಳಕಾಗುತ್ತೆ ಅಂತ ಇವ್ರಿಗೆ ಅರ್ಥ ಮಾಡಿಕೊಂಡು ರೈತನ ಪ್ರಮ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದಂತ ಯಡಿಯೂರಪ್ಪ ಸಾಹೇಬ್ರು ನೀವು ಶಾಸಕರನ್ನ ಎಷ್ಟು ಕಳಿಸಿದ್ರಿ ಅಂತ ಕೇಳಿಲ್ಲ. ಇನ್ನೂರ ಹನ್ನೆರಡು ಕೋಟಿ ರೂಪಾಯಿನ ಸ್ಥಳದಲ್ಲಿ ಘಟನಾಂತರ ಆದೇಶಕ್ಕೋಸ್ಕರವಾಗಿ ಆದೇಶ ಮಾಡ್ತಾರೆ ಅವರು. ಇನ್ನೂರ ಹನ್ನೆರಡು ಕೋಟಿ ಇಪ್ಪತ್ತೆರಡು ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆಗೆ ಸ್ಥಳದಲ್ಲಿ ಅವರು ಅಪ್ರೂವಲ್ ಅನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ಚಾಮರಾಜ ಚಾಮರಾಜನಗರ ತಾಲೂಕಿರ್ಬೋದು, ಗುಂಡ್ಲುಪೇಟೆ ತಾಲೂಕಿರ್ಬೋದು, ಇಪ್ಪತ್ತೆರಡು ಕೆರೆಗಳು ತುಂಬಿದವೆ. ತುಂಬಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸತತವಾಗಿ ತುಂಬಿಕೊಂಡು ಬಂತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಅಲ್ಲಿಂದಲೂ ಕೂಡ ಚಾಮರಾಜನಗರಕ್ಕೆ ದರಿದ್ರ ಅಂಟುಕೊಳ್ಳಕ್ ಶುರುವಾಯ್ತು. ಇವತ್ತು ನಮ್ಮ ಸರ್ಕಾರ ಇರ್ಬೇಕಾದ್ರೆ ಕೆರೆಗಳಿಗೆ ನೀರು ತುಂಬಿಸಿ ಎರಡ್ನೂರ ಹನ್ನೆರಡು ಕೋಟಿ ಕೊಟ್ಟು ಕೆರೆಗಳಿಗೆ ಅವು ಕಾಯಕಲ್ಪನ ಕೊಟ್ಟು ಕೆನಾಲ್ಗಳನ್ನ ಸರಿ ಮಾಡಿ ನೀರು ತುಂಬಿಸೋ ಕೆಲಸ ಆಯ್ತು. ಆದ್ರೆ ಇವತ್ತು ಮತ್ತೆ ಮಾಡಿದಂತ ಒಳ್ಳೆ ಕೆಲಸನ ಮುಂದುವರಿಸ್ಕೊಂಡು ಹೋಗಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಇದನ್ನೇನಾದ್ರೂ ಕೂಡ ನಮ್ಮ ಸ್ಥಳೀಯ ಶಾಸಕರು ಗಣೇಶಣ್ಣನ್ ಕೇಳಬೇಕು. ಯಾವಾಗ್ಲೂ ನಮಿಗೂ ಬಹಳ ಪೆದ್ದ ಪೆದ್ದ ಅಂತ ಹೇಳ್ತಿರ್ತಾರೆ. ಗಣೇಶಣ್ಣ, ನಾ ನಿಮ್ಮ ಬುದ್ಧಿವಂತ ಇಲ್ಲ ಗಣೇಶಣ್ಣ, ನೀವೇ ಬುದ್ಧಿವಂತರು ಅಂತ ನಮಗೆ ಗೊತ್ತು ಗಣೇಶಣ್ಣ. ಗಣೇಶಣ್ಣ, ನಿಮ್ ತಂದೆಯವ್ರನ್ನ ಐದ್ ಸರಿ ಮಾಧವ ಪ್ರಸಾದ್ ಅವ್ರನ್ನ ಗೆಲ್ಸಿದ್ದಾರೆ, ನಿಮ್ ತಾಯಿನ ಒಂದ್ ಸರಿ ಗೆಲ್ಸಿದ್ದಾರೆ, ಆ ಕೋಟದಲ್ಲಿ ನಿಮ್ಮನ್ನು ಗೆಲ್ಸ್ಬಿಟ್ಟಿದ್ದಾರೆ. ಆದ್ರೆ ನೀವು ಎಷ್ಟು ಬುದ್ಧಿವಂತರು ಅಂತಂದ್ರೆ ರಾಜಕಾರಣ ಮಾಡಕ್ ಗುಂಡ್ಲುಪೇಟೆ ಬೇಕು, ಇಲ್ಲಿ ಕ್ವಾರಿ ಮಾಡ್ಲಿಕ್ಕೆ ಗುಂಡ್ಲುಪೇಟೆ ಬೇಕು, ಕಾಂಟ್ರಾಕ್ಟ್ ಕಮಿಷನ್ ತಗೊಳಕ್ ಗುಂಡ್ಲುಪೇಟೆ ಬೇಕು, ವಾಸ ಮಾಡಕ್ ಮಾತ್ರ ಬಹಳ ಚಂದವಾಗಿರುವಂತ ಮೈಸೂರು ಬೇಕು. ಇಲ್ಲಿ ಅಧಿಕಾರ ಬೇಕು, ನೀವೆಲ್ಲ ಕೊಡೋ ಅಧಿಕಾರ ಬೇಕು. ಆದ್ರೆ ವಾಸ ಮಾಡೋದು, ವ್ಯವಹಾರ ಮಾಡೋದಕ್ಕೆ ಇಲ್ಲಿ ಗುಂಡ್ಲುಪೇಟೆ ಬೇಕಾದ್ರೆ ಅಲ್ಲಿ ವಾಸಕ್ ಮಾತ್ರ ಮೈಸೂರಿಗೆ ನಮ್ಮ ಮಹಾರಾಜರು ಕೂಡ ಇಲ್ಲೇ ಇದ್ದಾರೆ. ಅವ್ರು ಕಟ್ಟಿರುವಂತ ಅದ್ಭುತವಾದಂತ ಮೈಸೂರಿನಲ್ಲಿ ವಾಸ ಮಾಡ್ತಾರೆ. ನಿಮ್ ಹಣೆ ಬರ ನೋಡಿ, ನೀವು ಯೋಚನೆ ಮಾಡಿ. ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕಾ ಬೇಡವಾ? ನಮ್ ನಿರಂಜನ್ ಕುಮಾರ್ ಸತತವಾಗಿ ಸೋಲನ್ನು ಅನುಭವಿಸಿದ್ರು ಕೂಡ ಹೋರಾಟ ಮಾಡಿ ಇಲ್ಲಿಗೆ ಅಭಿವೃದ್ಧಿ ಕಾರ್ಯಗಳನ್ನು ತಂದ್ರು. ಒಂದ್ಸರಿ ಅವಕಾಶ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರ ಬಂದಾದ ಕೂಡಲೇ ಮತ್ತೆ ಯಡಿಯೂರಪ್ಪ ಸಾಹೇಬ್ರ ಜೊತೆ ಹೋಗಿ ಕೂತ್ಕೊಂಡು ಎಂಟುನೂರ ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿಗೋಸ್ಕರ ತಗೊಂಬಂದ್ರು, ನಿಮ್ ಕೆಲಸ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಅಶೋಕ್ ಅಣ್ಣ ಅವರು ರೆವಿನ್ಯೂ ಖಾತೆ ಸಚಿವರು, ಇಲ್ಲಿ ಹಕ್ಕು ಪತ್ರ ಕೊಡುವಂತ ಕೆಲಸ ಆಯ್ತು ನಿಮಗೆ. ಆಗ ಬಗರ್ ಹುಕುಂ ಕಮಿಟಿಗಳಿದ್ರು ಕೂಡ ಬರೀ ಕಮಿಟಿಗಳು ನಾಮಕೆ ವಾಸ್ತೆಗಿದ್ದು ಲ್ಯಾಂಡ್ ಅನ್ನು ಗ್ರಾಂಟೇ ಮಾಡ್ತಾ ಇರಲಿಲ್ಲ. ಆ ಗ್ರಾಂಟ್ ಮಾಡೋ ಕೆಲಸನೂ ಕೂಡ ಅಶೋಕ್ ಅಣ್ಣನ ಮುಖಾಂತರವಾಗಿ ನಿರಂಜನ್ ಕುಮಾರ್ ಮಾಡಿದ್ರು. ಆದ್ರೆ ಇವತ್ತು ನೀವ್ ಎದನ್ ಪಾರ ಹೋಗ್ತಿದ್ರಿ ಅಂತಂದ್ರೆ ನಿಮ್ಮೂರ್ನಲ್ಲಿ ಯಾರು ಸತ್ತೋದ್ರ ಪಕ್ಷಕ್ಕೆ ಗಣೇಶಣ್ಣ ಕಳಿಸ್ತಾನೆ ಎರಡ್ ಸಾವಿರ ರೂಪಾಯಿ ಕೊಟ್ಟು, ಓ ಗಣೇಶಣ್ಣ ಜಯವಾಗ್ಲಿ ಅಂತೀರಿ. ನಿಮ್ಮೂರಲ್ಲಿ ಯಾರು ಏನಾದ್ರು ಸಣ್ಣ ಕಾರ್ಯಕ್ರಮ ಆಯ್ತಾ, ಟೆನ್ ಬೈ ಟೆನ್ ಟೆಂಟ್ ಹಾಕೋದಕ್ಕೆ ಗಣೇಶಣ್ಣ ಕಳಿಸ್ಬಿಟ್ರಪ್ಪ ಅಂತೇಳಿ ಗಣೇಶಣ್ಣಗೆ ಜಯವಾಗ್ಲಿ ಅಂತೀರಿ. ನಿಮ್ಮೂರಲ್ಲಿ ಯಾವ್ದಾದ್ರು ಕಬಡ್ಡಿ ಮ್ಯಾಚು, ಖೋಖೋ ಮ್ಯಾಚು ಅಥವಾ ಕ್ರಿಕೆಟ್ ಮ್ಯಾಚ್ ಮಾಡ್ತೀರಿ, ಗಣೇಶ ಸಾವಿರ ರೂಪಾಯಿ ಕೊಟ್ಟ ಅಂತೇಳಿ ಗಣೇಶಣ್ಣ ಜಯವ ಅಂತೀರಿ. ಕೆರೆಗೆ ನೂರು ತಿಮ್ಸಿದಂತಹ ಬಿಜೆಪಿ ಸರ್ಕಾರ, ಯಡಿಯೂರಪ್ಪ ಸಾಹೇಬ್ರು, ಸುತ್ತೂರು ಬುದ್ಧಿಯವರು, ನಮ್ ನಿರಂಜನ್ ಕುಮಾರ್ ಎಂಟ್ನೂರ ಐವತ್ತು ಕೋಟಿ ತಂದವ್ರನ್ನ ಕೈ ಬಿಟ್ಬಿಟ್ರೆ ಹೆಂಗೆ? ಇನ್ನು ಮುಂದೆ ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಬರುತ್ತೆ, ಅವತ್ತಾದ್ರೆ ಎಚ್ಚೆತ್ಕೊಳ್ಳಿ. ಇವತ್ತು ಕೆರೆಗೆ ಕಳೆದ ಮೂರು ವರ್ಷದಿಂದ ನೀರು ತುಂಬಿಸಿಲ್ಲ, ಅದಕ್ಕೋಸ್ಕರ ನಿಮ್ಮ ಪರವಾಗಿ ಧ್ವನಿ ಎತ್ತದಕ್ಕೆ, ನಿಮ್ಮ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಮತ್ತೆ ನಿರಂಜನ್ ಕುಮಾರ ಬೇಕಾಯ್ತು. ಕಷ್ಟಕ್ಕೆ ನಿರಂಜನ್ ಕುಮಾರ್ ಬೇಕು, ಓಟ್ ಹಾಕಕ್ ಮಾತ್ರ ನೆನಪಾಗಲ್ವ ನಿಮಗೆ? ಮುಂದಿನ ದಿನಗಳಲ್ಲಿ ಈ ತಪ್ಪನ್ನ ಮಾಡಬೇಡಿ ಅಂತ ಹೇಳಿ ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಂಡು ಈ ಒಂದು.